ಹ್ಮ್
Shankru, ಇಲ್ಲಿ ನೋಡು.
ಏಯ್
ಹಲೋ
ಕಮಿಷನರ್ ಸರ್, ನಾನು ಈರನಹಳ್ಳಿ ಶಂಕರೇಗೌಡ ಮಾತಾಡೋದು.
ಏನು ವಿಷಯ?
ಅವತ್ತು ಹಾಸ್ಪಿಟಲ್ ಬಾಂಬ್ ಇಟ್ಟವನ ನೋಡಿದ್ದೆ ಅಂತ ಹೇಳಿದ್ನಲ್ಲ, ಈಗ ಅವನು ನನ್ನ ಕಣ್ಣು ಮುಂದೆನೇ ಇದ್ದಾನೆ. ಯಾಕೆ ಸರ್ ಶಾಕ್ ಆಗ್ಬಿಟ್ರಾ? ಈಗ ಕ್ರಿಮಿನಲ್ ಕಂಠೀರವ ನಗರ ಪಕ್ಕದಲ್ಲಿದೆಯಲ್ಲ ಪೋಸ್ಟ್ ಆಫೀಸು, ಅದ್ರ ಮಾಡಿ ಮೇಲೆ ಓಡೋಗಿದ್ದಾನೆ. ಈಗ ನೀವೇ ಬರ್ತೀರಾ ಇಲ್ಲ ನಾನೇ ಕರ್ಕೊಂಬರ್ಲಾ?
ನಾನೇ ಬರ್ತೀನಿ. ನಾನು ಬರೋರು ಟಚ್ ಮಾಡಬೇಡ. ಹಾ,
My dear friends, ಎಲ್ಲ ದಾರಿ ಬಿಡಿ, ದಾರಿ ಬಿಡಿ. ಸಾರು, ಆ ಕ್ರಿಮಿನಲ್ ಮೇಲಿದ್ದಾನೆ. ಏನ್ ಸಾರ್ ಒಬ್ಬರೇ ಬಂದ್ಬಿಟ್ಟಿದ್ರಿ? ಪರವಾಗಿಲ್ಲ ಬಿಡಿ, ನಿಮ್ ಸಪೋರ್ಟ್ಗೆ ನಾವಿದ್ದೀವಿ.
ಏನೂ ಬೇಕಾಗಿಲ್ಲ, ಯಾರು ಮೇಲ್ ಬರಬೇಡಿ, ನಾನು ನೋಡ್ಕೋತೀನಿ.
ಅಲ್ಲ ಸಾರ್,
ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಹಾ,
ಸರ್,
ಏಯ್, ಏನು ಇದು?
ಸರ್ ನಾನು
ಈಗ ನೀನು ಹಿಡಿದ್ರೆ ನನಗೂ ಬಾಬಾಗೂ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ಹಾ
please sir, save me sir,
ಹಾ, ಹೇಗೆ ನೀನು ಸೇವ್ ಮಾಡೋದು? ಕೆಳಗಡೆ ಪಬ್ಲಿಕ್ ಇದ್ದಾರೆ, ಆ ಶಂಕರ್ ಇದ್ದಾನೆ.
please sir.
ನಾನೇನು ಸೇವ್ ಮಾಡ್ಲಾ? To save you and me.
ಹೀರೋಗೆ ವಿಲನ್ಗೆ ಫೈಟ್ ನ ನೋಡಿದೀನಿ, ವಿಲನ್ಗೆ ವಿಲನ್ಗೆ ಫೈಟಾ? Well down, built up.
ಏಯ್, ಏನ್ ನೋಡ್ತಾ ಇದೀಯಾ? ಗಣತ್ ಕೊಡಯ್ಯ, ಗಣತ್ ಕೊಡು, ಗನ್ ಕೊಡಲ್ಲ. ಏಯ್, ಕೊಡು, ಕೊಡಯ್ಯ, ಗನ್ ಕೊಡು, ಕೊಡು.
ಸರಿ. ಹುಣ್ಣಿಮೆ ಬಣ್ಣ ಜಿಂಕೆಯ ಸಣ್ಣ ಇಂದ್ರನ ಮಗಳೇನ ರೂಪಾಂಜಲಿ.
ಶಂಕರು, ಶಂಕರ್ಗೆ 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 ಶಂಕರ್ಗೆ.
ಕ್ರಿಮಿನಲ್ನ ಮೇಲಿಂದ ಬೀಳ್ಸಿದ್ದು ನೀವೇನಾ?
ಕ್ರಿಮಿನಲ್ ಅವನೇ ಕೆಳಗೆ ಬಿದ್ದ.
ಸರ್, ಮೇಲೇನ್ ನಡೀತು?
ಅದೆಲ್ಲ ಯಾಕೆ ಬೇಕು ಬಿಡಿ, ಕ್ರಿಮಿನಲ್ ಸಿಕ್ಕಾಯ್ತಲ್ಲ.
ಈರನಹಳ್ಳಿ ಶಂಕರ್ಗೆ, ಈರನಹಳ್ಳಿ ಶಂಕರ್ಗೆ, ಈರನಹಳ್ಳಿ ಶಂಕರ್ಗೆ, ಈರನಹಳ್ಳಿ ಶಂಕರ್ಗೆ ಈರನಹಳ್ಳಿ ಶಂಕರ್ಗೆ.
ಸರ್. ಈ ಕ್ರಿಮಿನಲ್ ನ ಹಿಡಿಯೋದಕ್ಕೆ ನೀವು ತುಂಬಾ ಕಷ್ಟಪಟ್ರಲ್ಲ
ಈರನಹಳ್ಳಿ ಶಂಕರ್ಗೆ, ಕ್ರಿಮಿನಲ್ ಹಿಡಿದಂತ ಈರನಹಳ್ಳಿ ಶಂಕರ್ಗೆ, ಕ್ರಿಮಿನಲ್ ಹಿಡಿದಂತ ಈರನಹಳ್ಳಿ ಶಂಕರ್ಗೆ.
ಸರ್. ಸ್ಟಾಪ್ it sir, ಏನ್ ಮಾಡ್ತಾ ಇದೀರಿ?
ಪಬ್ಲಿಕ್ ಮುಂದೆ ಒಬ್ಬ ಪೊಲೀಸ್ ಆಫೀಸರ್ ಮೇಲೆ ನೀನ್ ಕೈ ಮಾಡಿದ್ದಕ್ಕೆ ನಿನ್ನ ಮೇಲೆ ಕೇಸ್ ಬುಕ್ ಮಾಡಿ ನಿನ್ ಒಳಗಾಕ್ಬೋದು. ಆದ್ರೆ
ಪರವಾಗಿಲ್ಲ ಬಿಡಿ ಸರ್, it's all right. ಏನೋ ಉತ್ಸಾಹದಲ್ಲಿ ಮಾಡಿದ್ದಾನೆ.
ಸರ್, ಇವನ್ನ ಸುಮ್ಮನೆ ಬಿಡಬಾರ್ದು ಸರ್. ಇವತ್ತು ಕಮಿಷನರ್ ಮೇಲೆ ಕೈ ಮಾಡಿದಾನೆ, ನಾಳೆ ಡಿ I G ಮೇಲೆ ಮಾಡ್ತಾನೆ, ಆಮೇಲೆ ನನ್ ಮೇಲೆ ಮಾಡ್ತಾನೆ ಸರ್.
ಹ್ಮ್, ಮಾಡಿದ್ರು ಮಾಡ್ದ, ಯಾಕೆಂದ್ರೆ ನಿನ್ ಜೊತೆ ಒಂದ್ ನಾಯಿ ಇದೆಯಲ್ಲ.
ಸರ್, ನಾನ್ ಬೇಕಂತ ಮಾಡ್ಲಿಲ್ಲ ಸರ್.
ಈಗ ಎಕ್ಸ್ಪ್ಲನೇಷನ್ ಬೇಡ. ನಿನ್ನಿಂದ ನಿನ್ನ ನಾಯಿಯಿಂದ ನಮ್ಮ ಡಿಪಾರ್ಟ್ಮೆಂಟ್ಗೆ ಯಾವ ಸಹಾಯನೂ ಬೇಕಾಗಿಲ್ಲ. ನೀನೇನು ಹೋಗ್ಬೋದು.
ಹೌದು ಸರ್, ನಿಮಗ್ ಬೇಕಾಗಿರೋ ಕೆಲಸ ಆಯ್ತಲ್ಲ, ಇನ್ನು ನನ್ನ ಅವಶ್ಯಕತೆ ನಿಮಗಿಲ್ಲ. ಆದ್ರೆ ಒಂದ್ ಸತ್ಯ ನಿಮ್ಮೆಲ್ಲರಿಗೂ ಹೇಳ್ತೀನಿ, ನಿಮಗೆ ಯಾರಿಗೂ ಗೊತ್ತಿದಿರಂತ ಒಂದು ವಿಷಯ ನನಗ್ ಗೊತ್ತು ಸರ್. ಆ ಕ್ರಿಮಿನಲ್ಗಳ ಟಾರ್ಗೆಟೇ ನಮ್ಮ C M sir. C M ಅವ್ರನ್ನ ಮುಗಿಸ್ಬೇಕು ಅಂತಾನೆ ಅವ್ರು ಇಲ್ಲಿ ಬಂದಿರೋದು.
ಸರ್ ಸರ್ ಇವ್ರ ಕೇಸ್ನ ಉಲ್ಟಾ ಮಾಡ್ತಾ ಇದ್ದಾನೆ. ಏಯ್
ಹಲೋ, ನಿನ್ ರೂಟ್ ನೀನ್ ನೋಡ್ಕೊಳಪ್ಪ. ಸಿ ಎಂ ವಿಚಾರ ನಿನಗ್ಯಾಕೆ? ಅದಕ್ಕೆ ನಾನಿದ್ದೀನಿ. ಸಾರಿ ಸರ್, ನಮ್ ಡಿಪಾರ್ಟ್ಮೆಂಟ್ ಇದೆ.
ನೋಡಿ ಸರ್, ಇವ್ರು ಯಾರು ಏನೇ ಹೇಳಿ ನಾನೊಂದು ವಿಷಯನ ಕನ್ಕ್ಲೂಡ್ ಮಾಡ್ತೀನಿ. ಚೀಫ್ ಮಿನಿಸ್ಟರ್ ಹಾಸ್ಪಿಟಲ್ ಇದ್ರು, ಹಾಸ್ಪಿಟ್ಲ್ಗೆ ಬಾಂಬ್ ಇಟ್ರು. ನಾಳೆ ಚೀಫ್ ಮಿನಿಸ್ಟರ್ ಇನಾಗ್ರೇಟ್ ಮಾಡ್ಬೇಕಾದ ಜಾಗದಲ್ಲಿ ಇವತ್ತು ಕ್ರಿಮಿನಲ್ ಸಿಕ್ಕಿದ್ದಾರೆ. ಡೆಫಿನೆಟ್ ಆಗಿ ಇವ್ರ ಟಾರ್ಗೆಟ್ ಸಿಎಂ ನ ಕೊಲ್ಲದೆ.
C M ಜೀವ ನಿಮ್ ಕೈನಲ್ಲಿದೆ, ದಯವಿಟ್ಟು ಕಾಪಾಡಿ ಸರ್.
ಏಯ್, ಹ್ಮ್ ನೀನ್ ತುಂಬಾ ಬುದ್ಧಿಶಾಲಿ, ಪ್ರೈವೇಟ್ ಇನ್ವೆಸ್ಟಿಗೇಟರ್. ಹ್ಮ್ ಅವ್ರ ಟಾರ್ಗೆಟ್ ಸಿ ಎಂ. ಹೌದು ಕಣೋ, ಅವ್ರ ಟಾರ್ಗೆಟ್ ಸಿ ಎಂ ಎ. ನೀನ್ ಸಿ ಎಂ ಅನ್ನ ಕಾಪಾಡ್ತೀಯಾ? ಹ್ಮ್ ಏನ್ ಮಾಡ್ಕೋತೀಯ? ಏನೂ ಆಗಲ್ಲ.
ಹ್ಮ್, ಬ್ಲೈಂಡ್ ಶೋ ಮಾಡಪ್ಪ.
ನಿಮ್ದು
ಅಯ್ಯೋ,
ಓಯ್ ಡೀಲ್ಚೋ ಡೀಲ್ಚೋ. ಏ ಏನ್ ಪ್ರಯೋಜನ? ಸಸ್ಪೆಂಡ್ ಆಗಿರೋ ಪೊಲೀಸವ್ರ ಜೊತೆ ಇಸ್ಪಿಟ್ ಆಡಿದ್ರೆ ಚಿಲ್ರೆ ಕಾಸು ಬರಲ್ಲ. ನಮ್ಮ ಮನೆ ಬರ. ಒಂದ್ ಕೆಲಸ ಮಾಡೋಣ, ವಾಚ್ ವಾಚ್ ಆಡೋಣ.
ಹಾಕ್ತೀನಿ ನೋಡು. ನೀನು ಬುದ್ಧಿ ಎಲ್ ಬಿಡ್ತೀಯ? ಎಲ್ರ ಮನೇನು ನಾಯಿ ಕಾಯುತ್ತೆ. ಈ ನಾಯಿನ ಕಾಯ್ಕೊಂಡು ಅದರಿಂದ ಬರೋ ವರಮಾನದಿಂದ ನನ್ನ ಲೈಫ್ ಸೆಟ್ಲ್ ಮಾಡ್ಕೋಬೇಕು ಅಂತಿದ್ದೆ. ನನ್ನ ಪ್ಲಾನ್ ಎಲ್ಲ ಎಕ್ಕುಟ್ಟೋಗ್ಬಿಡ್ತು.
ಬೊಗಳು
ಮುಂದೇನ್ ಮಾಡೋದು ಶಂಕರ?
ಆ ಒಂದ್ ಕೆಲಸ ಮಾಡಿ,
ಏನು?
ಏನು
ಚಿಕ್ಕಪೇಟೆ ಏರಿಯಾ ಬರ್ಕೊಡ್ತೀನಿ, ಸೇಟುಗಳು ಜಾಸ್ತಿ ಇರ್ತಾರಲ್ಲಿ.
ನಿನ್ ತಾತಂದು?
ಶಾಸ್ತ್ರಿ, ನನಗೊಂದು ಅನುಮಾನ. ಸಿ ಎಂನ ಮುಗಿಸೋ ಸಂಚು ಮಾಡಿರೋದ್ರಲ್ಲಿ ಕಮಿಷನರ್ ಯಾಕೆ ಕ್ರಿಮಿನಲ್ಗಳ ಜೊತೆ ಕೈ ಜೋಡಿಸಿರ್ಬಾರ್ದು?
ಶಂಕರು, ಈಗ್ಲೇ ಏನೇನೋ ಮಾಡಕ್ ಹೋಗಿ ಸಸ್ಪೆಂಡ್ ಆಗಿ ಕೂತಿದ್ವಿ. ಆ ಕಮಿಷನರ್ ಏನೇನ್ ಮಾಡ್ತಾನೆ ಅಂತ ಕಂಡುಹಿಡಿಯೋಕೆ ನಾವೇನು ಸಿ ಐ ಡಿಗಳ?
ಏನಂದೆ?
ಸಿ ಐ ಡಿಗಳ ಅಂದೆ.
C I D, good idea. ನಾನಿಲ್ಲಿ ಸಿ I D ಆಫೀಸ್ನ ಓಪನ್ ಮಾಡಿ ಮುಂದ್ ಬರೋದು ಹೆಂಗಪ್ಪ ಅಂತ ಯೋಚನೆ ಮಾಡ್ತಿದ್ರೆ ನೀವು ಮೂರ್ ಜನ ಕಣ್ಣು ಕಿವಿ ಬಾಯಿನ ಮುಚ್ಕೊಂಡು ಗಾಂಧಿ ತೋಟ ಬೋಧನೆ ಮಾಡ್ತಿದ್ದೀರಾ?
ಅದು ಸರಿ ಶಂಕರು, ಮನೆ ಅಡ ಇಟ್ಟು ಬಂದ್ ದುಡ್ಡಲ್ಲಿ ಆಫೀಸ್ ಓಪನ್ ಮಾಡಿದ್ದಾಯ್ತು, ಮುಂದೆ ಏನ್ ಮಾಡೋದು?
ಮುಂದೆ ಕೇಸ್ ಹಿಡಿಯೋದು, ಡೀಲ್ ಮಾಡೋದು, ನಾವು ಸಿ ಐ ಡಿ ಅಂತ ಪ್ರೂವ್ ಮಾಡೋದು.
ಸಿ ಐ ಡಿ ಕೋಟು ಕನ್ನಡಕ ಕ್ಯಾಪ್ ಹಾಕ್ಬಿಟ್ರೆ ಸಿ ಐ ಡಿನಾ? ಒಂದ್ ಕೆಲಸ ಮಾಡಿ, ಸಿ ಐ ಡಿ ಅಲ್ಲಿ ಐ ತೆಗೀರಿ.
ಸಿ ಡಿ.
ಆ ಮಸಾಲಾ ಸಿಡಿ ಮಾಡಿ ನ್ಯಾಷನಲ್ ಮಾರ್ಕೆಟ್ ಬಿಟ್ರೆ ಒಳ್ಳೆ ಕಾಸು ಸಿಗುತ್ತೆ.
ಆಹಾ, ಬುದ್ಧಿಗೆ ತಕ್ಕಂತೆ ಐಡಿಯಾ ಕೊಡ್ತೀಯಾ ನಿನ್ನ?
ಏನು ಮಾಡಕ್ಕಾಗಲ್ಲ. ನಾನು ಈ ಪಿವೋಟ್ಗಳನ್ನ, ಸಸ್ಪೆಂಡ್ ಆಗಿರೋರ್ನ, ಕಳ್ಳರನ್ನ ಕರ್ಕೊಂಡ್ ಬಂದ್ಬಿಟ್ಟು C I D office open ಮಾಡಿದ್ರೆ ಇದೇ ಗತಿ ಆಗೋದು. ನಾನು ಪಬ್ಲಿಸಿಟಿ ಹೆಂಗಪ್ಪ ಮಾಡೋದು, ನಮ್ ಸಿ I D office ಬಗ್ಗೆ ಯೋಚನೆ ಮಾಡ್ತಿದ್ರೆ ಡಬ್ಬ ತರ ಮಾತಾಡ್ತಿದ್ದೀರಾ.
ಪಬ್ಲಿಸಿಟಿ ಬಗ್ಗೆ don't worry Young man, ಅದಕ್ಕೆಲ್ಲ ನಾನು ರೆಡಿ ಮಾಡಿದೀನಿ. ನಮ್ಮ ಸಿ I D office ನಾಲ್ಕು ಕಡೆ ಗೊತ್ತಾಗ್ಲಿ ಅಂತ ಒಬ್ಬ ರಿಪೋರ್ಟರ್ ಬರಕ್ ಹೇಳಿದ್ರಿ. Come on.
Good morning everybody.
ರೀ ಸರಿಯಾಗಿ ಕೂತ್ಕೊಳ್ರಿ. ನಮಸ್ಕಾರ ಸರ್.
Easy easy easy.
ಏನಪ್ಪಾ ರಿಪೋರ್ಟರ್?
ಇವನು ರಿಪೋರ್ಟ್ರಾ? ಮೆಜೆಸ್ಟಿಕ್ ಬಸ್ ಸ್ಟಾಪ್ ಅಲ್ಲಿ ಪಿಕ್ ಪ್ಯಾಕೆಟ್ ಇದ್ದಂಗ ಅವನಲ್ಲ.
ಈ ತರ ಎಲ್ಲ ಮಾತಾಡಿದ್ರೆ ಲಾಸ್ಟ್ ಪೇಜಲ್ಲಿ ಕೆಟ್ಟ ಬರೀಬೇಕಾಗುತ್ತೆ. ಹಾ ಓಕೆ, ಸಿ I D ಯಾರು?
ಈಗ ನಾವು ಸಿ ಡಿ ಆಫೀಸ್ ನ ಓಪನ್ ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂತ ಪಬ್ಲಿಸಿಟಿ ಮ್ಯಾಟರ್ ನೀವು ನೋಡ್ಕೋಬೇಕು.
ಓಕೆ, ಹೆಸರೇನಿಟ್ಟಿದ್ದೀರಾ?
C I D
Sony ಟಿವಿಲಿ ಬರೋ ಸೀರಿಯಲ್ ಹೆಸರಿದ್ದಂಗಿದೆ.
ತುಂಬಾ ಶಾರ್ಟ್ ಆಯ್ತು, ಹಿಂದೆ ಮುಂದೆ ಏನಿಲ್ವಾ?
ಇದೆಯಲ್ರಿ, ಈರೇನಹಳ್ಳಿ ಶಂಕರೇಗೌಡ ಅಂತ.
ಶಂಕರೇಗೌಡ ಕಸ್ತೂರಿ ಚಾನೆಲ್ ಒಂದು ಒಳ್ಳೆ ಮೆಗಾ ಸೀರಿಯಲ್.
ತುಂಬಾ ಉದ್ದ ಆಯ್ತು, ಸ್ವಲ್ಪ ಶಾರ್ಟ್ ಮಾಡಿ.
ಶಾರ್ಟ್ ಆಗಿ ಅಂದ್ರೆ ಹಾ ಐಡಿಯಾ, ಈರೇನಹಳ್ಳಿಲಿ ಈನ ತೆಗೆದು ಶಂಕರೇಗೌಡನಲ್ಲಿ ಶಾನ ತೆಗೆದ್ರೆ ಏನಾಗುತ್ತೆ?
ಏನು? ಹಾ ಹಾ Eesha.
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 Eesha
Eesha, C I D Eesha. Yes.
ಹೆಸರು ಮಾತ್ರ ಚೆನ್ನಾಗಿದ್ರೆ ಸಾಲದು, ಒಳ್ಳೆ ಕೇಸ್ನು ಹಿಡಿಬೇಕು.
ಕೇಸ, ಅದರ ಬಗ್ಗೆ ನನ್ಗೆ ಒಳ್ಳೆ ಐಡಿಯಾ ಇದೆ. ಅದು ಅದು ಹಂಗಾಗಿ ಹಂಗಾದ್ರೆ ಹಂಗ್
ಪೊಲೀಸರು ನಿನ್ನ ಹುಡುಕ್ತಾ ಇದ್ರು ಅಲ್ವಾ?
ಹೌದು ರಾಜಾ.
ರಿಪೋರ್ಟರ್ ಬರ್ಕೊಳ್ರಿ.
ಎಸ್, Tell me.
ಪೊಲೀಸರಿಗೆ ಚಳ್ಳೆ ಹಣ್ಣು ತಿನಿಸಿ ಎಸ್ಕೇಪ್ ಆದ ಕಳ್ಳ ಕೋಮಿಯನ್ನು ಹಿಡಿದ ಸಿ I D Eesha ಅಂತ ಹೆಡ್ಡಿಂಗ್ ಅಲ್ಲಿ ಬರ್ದಾಕ್ರಿ.
ಒಂದ್ ನಿಮಿಷ, ಹಂಗೆ ಒಂದ್ ಫ್ಲಾಶ್ ನ್ಯೂಸ್ ಬರ್ಕೊಳ್ಳಿ.
ಹೇಳಿ.
ಸಿ I D ಈಶನ ಕೈಯಿಂದ ಕಳ್ಳ ಕೋಮಿ ಎಸ್ಕೇಪ್. ಯಾರೇ ಕೂಗಾಡಲಿ ಊರೇ ಓರಾಡಲಿ, ನಾ ಬಟ್ಟೆಯನ್ನು ಹಾಕೋದಿಲ್ಲ, ಬಿಸಿಲು ಮಳೆ ಬಿರುಗಾಳಿ ಚಳಿಗೆ ಅಳುಕದೆ ಮುಂದೆ ಸಾಗುವೆ. ಅರವೈ ಅಯ್ಯ,
ಇವನಿದನಲ್ಲ ಬಾರಿ ಬಾರಿ ಖತರ್ನಾಕ್, ನಾನು ಖತರ್ನಾಕ್. ಇವತ್ತು ನೀವು ಯಾರು ಇವನನ್ನು ಹಿಡಿದಿದ್ರು ನಾನ್ ಬಿಡಲ್ಲ, ಇವತ್ತು ಇವನ್ ಹಿಡ್ದೇ ಹಿಡಿತೀನಿ, ನೋಡ್ತಾರಿ.
ಸ್ಟೇಷನ್ ಅಲ್ಲಿ ಇರ್ಬೇಕಾದ ಸಿಂಹ ರೋಡ್ ಬಂದ್ಬಿಟ್ಟಿದೆ. Stop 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 stop.
ಏಯ್ ಡೇಂಜರ್ Colour ನಿಲ್ಸೋ.
ಪೊಲೀಸವ್ರು ನೋಡಿದ್ರೆ ಕಳ್ಳರು ಏನ್ ಮಾಡ್ತಾರೆ? ಆ ಹಿಂದೆ ಪೊಲೀಸ್, ಮುಂದೆ ಪೊಲೀಸ್. ಈಗ ಮುಖ ಮುಚ್ಕೋಬೇಕು.
ಏಯ್ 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 ಏಯ್, ಕಾರ್ಗೋ ಪ್ಯಾಂಟು ಜಾರ್ಗೋ ಟೀ ಶರ್ಟ್ ಹಾಕೊಂಡು ನೋಡೋ ರಸ್ತೆಲಿ ನೀನು ಪಟಾಪಟಿ ಚಡ್ಡಿ ಬೇರ್ ಬಾಡಿಲಿ ಟಾರ್ಜನ್ನು.
ನಾಡು ಹೋಗು ಅಂತ ಇದೆ, ಕಾಡ್ ಬಾ ಅಂತ ಇದೆ.
ಓ I am sorry, ನೀನ್ ಹಾಗಾದ್ರೆ ನಾಡಲ್ಲಿರಬಾರ್ದು, ಕಾಡಲ್ಲಿರ್ಬೇಕು. Hmm, you can go go. Wait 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 wait. Hmm, ನೀನ್ ಕಾಡ್ಗೆ ಹೋಗುವಂತೆ. ನೀನು ಟಾರ್ಜನ್ ನಂಬರ್ ಒನ್, ಓ ಇವನು ಟಾರ್ಜನ್ ನಂಬರ್ ಟೂ. ಆ ಕಾಡಲ್ಲಿ ಇವನನ್ನೇನಾದ್ರು ನೋಡಿದ್ಯಾ?
ನೋಡೋಣ.
ಎಲ್ಲಿ ಇಲ್ಲಿ ಹೆಲ್ಮೆಟ್ ತೆಗಿ, ಹೆಲ್ಮೆಟ್ ತೆಗಿ.
ಅಬ್ರ ಕಡಬ್ರ.